ಆರೋಗ್ಯಕರವಾದ ಹೆಸರುಬೇಳೆ, ಶಾವಿಗೆ, ಗಸಗಸೆ ಉಪಯೋಗಿಸಿ ಮಾಡಿರುವಂತಹ ಪಾಯಸ ತುಂಬ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಸೂಪರಾಗಿದೆ, ಟ್ರೈ ಮಾಡ್ತೀರಾ?
ಒಂದು ಕುಕ್ಕರ್ನಲ್ಲಿ ಒಂದು ಸಣ್ಣ ಲೋಟದಷ್ಟು ಹೆಸರುಬೇಳೆ ಹಾಕ್ಕೊಂಡದನ್ನ ಎರಡು ಸರಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದಂಥ ಹೆಸರು ಬೇಳೆಗೆ ನೀರು ಸೇರಿಸ್ಕೊಂಡು ಮುಚ್ಚಳವನ್ನು ಮುಚ್ಚಿ 2 ವಿಷಲ್ ಕೊಡಿಸ್ಕೊಳ್ಳಿ. ಇನ್ನೊಂದು ಕುಕ್ಕರ್ ಅಥವಾ ಪಾತ್ರೆಗೆ ನೀರು ಹಾಕಿ ಅದನ್ನ ಕಾಯೋಕೆ ಇಟ್ಕೊಳ್ಳಿ. ಇನ್ನೊಂದು ಪಾತ್ರೆಯಲ್ಲಿ ಬೆಲ್ಲನ ಕರ್ಗಕ್ಕೆ ಇಟ್ಕೊಂಡು ಇನ್ನೊಂದು ಬಾಣಲಿ ಅಥವಾ ಈ ಥರ ಪ್ಯಾನಲ್ಲಿ ಒಂದು 2ರಿಂದ 4 ಸ್ಪೂನಷ್ಟು ಅಕ್ಕಿಯನ್ನು ಮತ್ತು ಅದಕ್ಕೆ 2 ಏಲಕ್ಕಿ ಸೇರಿಸಿ ಹುರ್ಕೊಳ್ಳಿ. ಇದು ಅಕ್ಕಿ ಚೆನ್ನಾಗಿ ಬೆಳ್ಳಗಾದ್ಮೇಲೆ, ಅಂದರೆ ಫ್ರೈ ಆದಮೇಲೆ ಅದಕ್ಕೆ 2ರಿಂದ 3 ಸ್ಪೂನಷ್ಟು ಗಸಗಸೆನ ಫೈನಲಾಗಿ ಹಾಕ್ಕೊಂಡು ಒಂದ್ಸರಿ ಕೈ ಆಡಿಸ್ಕೊಂಡು ಒಲೆನ ಆರಿಸ್ಕೊಳ್ಳಿ. ಬೆಲ್ಲ ಕರಗ್ತಾ ಇದೆ. ಇಷ್ಟೊತ್ತಿಗೆ ನಾವು ಒಂದು ಅರ್ಧ ಭಾಗದಷ್ಟು ಕಾಯಿನ ತುರ್ಕೊಳ್ಳೋಣ. ನೀರು ಕುದಿ ಬರುವಾಗ ಅದಕ್ಕೆ ಎಷ್ಟು ಬೇಕಷ್ಟು ಶಾವಿಗೆನ ಸೇರಿಸ್ಕೊಳ್ಳಿ. ಶಾವಿಗೆ ಬೇಯೋ ಹೊತ್ತಿಗೆ ತೆಂಗಿನಕಾಯಿ ತುರಿ ಮತ್ತು ಹುರ್ಕೊಂಡಿರುವಂಥ ಅಕ್ಕಿ ಗಸಗಸೆ ಮಿಶ್ರಣನ ರುಬ್ಕೊಳ್ಳೋಣ. ಇಲ್ಲಿ ತರಿ ತರಿಯಾಗಿ ರುಬ್ಕೋಬೇಕು. ಶಾವಿಗೆ ಬೆಂದ ನಂತರ ಅದಕ್ಕೆ ಬೇಯಿಸ್ಕೊಂಡಿರುವಂಥ ಹೆಸರುಬೇಳೆ ರುಬ್ಕೊಂಡಿರುವಂಥ ಮಿಶ್ರಣವನ್ನು ಹಾಕಿ, ಇನ್ನೊಂದು ಕಡೆ ಒಂದು ಪ್ಯಾನಲ್ಲಿ ತುಪ್ಪವನ್ನು ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರ್ಕೊಂಡು ಒಲೆ ಆರಿಸ್ಕೊಳ್ಳಿ. ಈಗ ಚೆನ್ನಾಗಿ ಕುದಿ ಬಂದಂಥ ಅದಕ್ಕೆ ಈಗಾಗಲೇ ಕಾಯಿಸ್ಕೊಂಡಿರುವಂಥ ಬೆಲ್ಲನ ಸೋಸಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕು. ಅದ್ರ ಮೇಲಿರೋ ವೈಟ್ ಎಲ್ಲ ಹೋದ್ಮೇಲೆ ಅದಕ್ಕೆ ಹುರ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ಳಿ. ರುಚಿಯಾದ ಪಾಯಸ ರೆಡಿಯಾಗಿದೆ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks for watching.